ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹೊಸದಾಗಿ ನಮ್ಮ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನಕ್ಕಪ್ಪ ಸುಮಾರು ದಿನದಿಂದ ವೀಡಿಯೋ ಮಾಡಿಲ್ಲ ಅಂತೇಳಿ ಸುಮಾರು ಕಮೆಂಟ್ಗಳು ಬರ್ತಾಯಿತ್ತು. ನಂಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಟೈಫಾಯ್ಡ್ ಆಗಿತ್ತು ಫ್ರೆಂಡ್ಸ್. ಮತ್ತು ನಾನು ಕ್ಲಾಸಸ್ನ ಅಟೆಂಡ್ ಮಾಡೋಕ್ಕೆ ಟೀಚಿಂಗೋಸ್ಕರ ಹೋಗ್ತಾಯಿದ್ದೆ. ಆ ಟೈಮಲ್ಲಿ ನನಗೆ ವೀಡಿಯೋ ಮಾಡೋಕ್ಕೆ ಟೈಮೇ ಸಿಗ್ತಿದ್ದಿಲ್ಲ. ಅದರಲ್ಲಿ ಇವತ್ತು ಸುಮಾರು ಜನ ಕೇಳಿದ್ರಿಂದ ನಾ ಕ್ಲಾಸಲ್ಲಿ ಮಾಡುವಂಥ ಟೀಚಿಂಗಿಂದಲೇ ಪ್ರೀ ಪ್ಲೇಟಿಂಗ್ನ ಮತ್ತು ಸ್ಯಾರಿ ಫೋಲ್ಡಿಂಗ್ ಹೇಗೆ ಮಾಡೋದು ಅಂತೇಳಿ ನಿಮಗೆ ವೀಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಇದರಲ್ಲೂ ಕೆಲವೊಂದು ಡೌಟ್ಸ್ಗಳು ನಿಮಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆ ನಾನು ಡೀಟೇಲ್ ಕೂಡ ವೀಡಿಯೋ ಮಾಡಿಕೊಡ್ತೀನಿ ನಾನು ನಿಮಗೆ. ನಾನೀಗ ಸ್ಯಾರಿ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ, ಪಲ್ಲು ಪ್ಲೇಟಿಂಗು. ಅವರ ಕಸ್ಟಮರ್ ಲೆಂತ್ ಮೇಲೆ ನೀವು ಪಲ್ಲು ಪ್ಲೇಟಿಂಗ್ ಮಾಡ್ಕೋಬೇಕಾಗತ್ತೆ, ಅವ್ರಿಗೆ ಎಷ್ಟು ಬೇಕು. ಸುಮಾರು ನಾರ್ಮಲಾಗಿ ನಿಮಗೆ ಹಾಗೆ ಹೇಳೋದಾದರೆ ಒಂದು ಮೀಟ್ರ್ ಲೆಕ್ಕಕ್ಕೆ ನಿಮಗೆ ಬ್ಯಾಕ್ ಪಲ್ಲು ಪ್ಲೇಟಿಂಗ್ ಮಾಡ್ಕೋಬೇಕಾಗತ್ತೆ. ನಾನು ಹಾಗೆ ಅದನ್ನೇ ಮಾಡ್ತಾಯಿದ್ದೀನಿ. ಇವಾಗ ತುಂಬ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಇದು ಕಾಲೇಜ್ ಮಕ್ಕಳಿಗೆ ಆಗಿದ್ದರಿಂದ ಸ್ವಲ್ಪ ಚಿಕ್ಕದೇ ಬೇಕು ಅಂತ ಹೇಳಿದರು ನಮ್ಮ ಸ್ಟೂಡೆಂಟ್ಗಳು. ಹಾಗಾಗಿ ನಾನು ಸ್ವಲ್ಪ ಸಣ್ಣದಾಗಿ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ನಾರ್ಮಲ್ ಮಿಡಲ್ ಏಜ್ ಅವರು ಅಥವಾ ಸ್ವಲ್ಪ ದಪ್ಪ ಇರೋರ್ಗಾದರೆ ಸ್ವಲ್ಪ ನೀವು ಅಗಲ ಮಾಡ್ಕೋಬೋದು. ನಿಮ್ಗೆ ಹೇಗೆ ಇಂಟ್ರೆಸ್ಟ್ ಇದೆ ಹಾಗೆ ಮಾಡ್ಕೋಬೋದು ನೀವು ಪ್ಲೇಟಿಂಗ್ನ. ನೋಡಿ ಫ್ರೆಂಡ್ಸ್, ಈಗ ನಾನು ಮೀಟ್ರಷ್ಟು ಬ್ಯಾಕ್ ಪ್ಲೇಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಸೆಂಟ್ರ್ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ಸೆಂಟ್ರ್ ಪ್ಲೇಟಿಂಗಿಗೆ ನೆರಿಗೆ ತೊಗೊಂಡು ಅದು ಎರಡು ಕಡೆ ಒಂದೇ ಸಮ ಬರೋ ಹಾಗೆ ತೊಗೋಬೇಕು ಫ್ರೆಂಡ್ಸ್. ಅವರ ಸೊಂಟದ ಅಳತೆ ತೊಗೊಂಡು ಆನಂತರ ನಾವು ಪ್ಲೇಟಿಂಗ್ನ ತೊಗೋಬೇಕಾಗತ್ತೆ. ಮತ್ತು ನೆರಿಗೆ ಎರಡು ಎಲ್ಲ ಸೇರಿಕೊಂಡು ಒಟ್ಟಿಗೆ ದುಂಡಿಗೆ ಇರೋ ಹಾಗೆ ನಾವು ನೆರಿಗೆ ಮಾಡ್ಕೋಬಾರ್ದು. ಒಂದೊಂದು ನೆರಿಗೆಗೆ ಮತ್ತು ಇನ್ನೊಂದು ನೆರಿಗೆಗೂ ಒಂದು ಅರ್ಧ ಇಂಚ್ ಡಿಫ್ರೆನ್ಸ್ ಇರುವ ಹಾಗೆ ಅಗಲಕ್ಕೆ ನೆರಿಗೆ ಮಾಡಿಕೊಂಡ್ರೆ ಇವಾಗಿನ ಫ್ಯಾಷನ್ ಲೆಕ್ಕಕ್ಕೆ, ಇವಾಗಿನ ಟ್ರೆಂಡ್ ಲೆಕ್ಕಕ್ಕೆ. ಅವಾಗೆಲ್ಲ ನಾವು ಎಲ್ಲ ಸೇರಿಸಿ ನೆರಿಗೆ ಮಾಡ್ಕೊಂಡು ಪಿನ್ ಹಾಕ್ತಿದ್ವಿ. ಇವಾಗ ಸ್ವಲ್ಪ ಫ್ಲ್ಯಾಟಾಗಿ ನೋಡಿ ಫ್ರೆಂಡ್ಸ್, ನಾನೀಗ ಒಂದು ನೆರಿಗೆಗೂ ಇನ್ನೊಂದು ನೆರಿಗೆಗೂ ಒಂದು ಅರ್ಧ ಇಂಚ್ ಡಿಫ್ರೆನ್ಸ್ ಇರೋ ಹಾಗೆ ಪ್ಲೇಟ್ಗಳನ್ನ ರೆಡಿ ಮಾಡಿಕೊಂಡು ಪಿನ್ ಹಾಕ್ತಾಯಿದ್ದೀನಿ. ಅದನ್ನು ಕೆಳಗಡೆ ಭಾಗದಿಂದನೇ ಫಸ್ಟು ನಾವು ನೀಟ್ ಮಾಡ್ಕೊಂಡು ಹೋಗಬೇಕು. ಏಕೆಂದರೆ ಕೆಳಗಡೆ ಭಾಗದಿಂದ ಕೆಳಗಡೆ ಸಮ ಇಟ್ಕೊಂಡ್ರೆ ನಾವು ನೀಟಾಗಿರುತ್ತೆ. ಮೇಲ್ಗಡೆ ಸ್ವಲ್ಪ ಹೆಚ್ಚು ಕಡಿಮೆ ಬಂದ್ರೂ ನಾವು ಸೊಂಟದೊಳಗಡೆ ಫೋಲ್ಡ್ ಮಾಡೋದ್ರಿಂದ ಅದೇನು ತುಂಬ ಪ್ರಾಬ್ಲಮ್ ಅನಿಸಲ್ಲ. ನೆರಿಗೆನ ಫಸ್ಟು ನಾವು ಸೆಟ್ ಮಾಡ್ಕೋಬೇಕು. ಒಂದಕ್ಕೆ ಒಂದಕ್ಕೊಂದು ಅರ್ಧ ಇಂಚು ಕಡಿಮೆ ಹೆಚ್ಚು ಕಡಿಮೆ ಅರ್ಧಕ್ಕೆ ಇಂಚು ಡಿಫ್ರೆನ್ಸ್ ಇರೋ ಹಾಗೆ ನಾವು ಪ್ಲೇಟ್ನ ರೆಡಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ಮಾಡಿಕೊಂಡು ಪಿನ್ ಹಾಕ್ತಾಯಿದ್ದೀನಿ. ಸೆಂಟ್ರಲ್ಲಿ ಒಂದು ಪಿನ್ನು ಮತ್ತು ಎಡ್ಜಲ್ಲಿ ಒಂದು ಪಿನ್ನು ಮತ್ತು ಮೇಲೆ ಟಾಪಲ್ಲಿ ಒಂದು ಪಿನ್ ಹಾಕಿದ್ದೀನಿ. ಆನಂತರ ಅದನ್ನು ನಾನು ಐರನ್ ಮಾಡಿಕೊಂಡು ಸೆಟ್ ಮಾಡ್ಕೊತಾ ಇದ್ದೀನಿ. ಥರ ಬ್ಯಾಕ್ ಪ್ಲೇಟನ್ನು ಕೂಡ ಐರನ್ ಮಾಡಿ ಸೆಟ್ ಮಾಡ್ತಾಯಿದ್ದೀನಿ. ಆನಂತರ ನಾವು ಚೆಸ್ಟ್ ಪಾರ್ಟು ಸ್ವಲ್ಪ ಒಂದು 2 ಇಂಚು ಡಿಫ್ರೆನ್ಸಲ್ಲಿ ನಾವು ಚೆಸ್ಟ್ ಪಾರ್ಟ್ನ ಸೆಟ್ ಮಾಡ್ಕೋತೀವಿ. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಆವಾಗಲೇ ಸ್ವಲ್ಪ ತೆಳ್ಳಗಿರೋರಿಗೆ ವಿ ಶೇಪಲ್ಲಿ, ದಪ್ಪ ಇರೋರಿಗೆ ಸ್ವಲ್ಪ ಅಗಲದಲ್ಲಿ ಯು ಶೇಪಲ್ಲಿ ಕೂಡ ನಾವು ಸೆಟ್ ಮಾಡ್ಕೊತೀವಿ. ಈಗ ನಾನು ಇವಾಗ ವಿಡಿಯೋ ತೋರಿಸಿರೋದು ನಿಮಗೆ ಎಷ್ಟು ಮಟ್ಟಿಗೆ ಅರ್ಥ ಆಗಿದೆ ಅಥವಾ ಏನಾದರೂ ಡೌಟ್ಸ್ ಇದ್ದರೆ ಫ್ರೆಂಡ್ಸ್ ಪ್ಲೀಸ್ ಕಮೆಂಟ್ ಮಾಡಿರಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ತಿಳಿಸೋ ಪ್ರಯತ್ನ ಪಡ್ತೀನಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಇದು ಬ್ಯಾಕ್ ಸೈಡಿನ ಕೂಡ ನಾನು ಐರನ್ ಮಾಡ್ಕೋತಾ ಇದ್ದೀನಿ. ನಂತರ ಸೀರೆನ ಉಲ್ಟಾ ಹಾಕ್ಕೋಬೇಕು. ಸ್ಯಾರಿ ಉಲ್ಟಾ ಹಾಕ್ಕೊಂಡು ಫೋಲ್ಡನ್ನು ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ಕೋಬೇಕು. ಸ್ಯಾರಿ ಚೆಸ್ಟ್ ಪಾರ್ಟ್ ನೀಟಾಗಿ ಫೋಲ್ಡ್ ಆದಾಗ ನಾವು ಫೋಲ್ಡಿಂಗ್ ಮಾಡಿರ್ತೀವಲ್ಲ, ಅದು ಕರೆಕ್ಟಾಗಿ ಸಮ ಬರುವ ಹಾಗೆ ನಾವು ಸೆಟ್ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ನೀವು ಫಸ್ಟಿಗೆ ನಾಳೆ ಅಥವಾ ಈ ವಾರದ ವೀಕ್ಲಲ್ಲಿ ಯಾವ್ದಾದ್ರು ಫಂಕ್ಷನಿಗೆ ಹೋಗೋದಿದೆ ಅಂದಾಗ ನೀವು ಪಿನ್ ಮಾಡಿ ಇಟ್ಕೊಳೋದ್ರಿಂದ ಅಥವಾ ಜರ್ನಿ ಹೋಗೋದಕ್ಕೆ ಪ್ಯಾಕಿಂಗ್ ಕೊಡೋಕ್ಕೂ ನಿಮಗೆ ಇದು ಅನುಕೂಲ ಆಗುತ್ತೆ ನೋಡಿ friends. Thank you for watching video.